ಹೆಣ್ಮಕ್ಳು ಮಾತ್ರ ಸಂಭ್ರಮ ಮಾಡ್ಕೊಂಡೇ ಇರ್ತಾರೆ ಅಲ್ವಾ?
ಎಲ್ಲ ನಿಮ್ಗೋಸ್ಕರ ರೀ. ಹೆಣ್ಮಕ್ಳು ಎಷ್ಟು ಮುದ್ದಾಗ್ ಕಾಣಿಸ್ತಾರೋ ನೀವು ಅಷ್ಟೇ ಚೆನ್ನಾಗ್ ನೋಡ್ಕೊಂತೀರಾ ಅನ್ನೋದು ವಾಡಿಕೆ.
ವಾಡಿಕೆನೋ ಎಲೆ ಅಡಿಕೆನೋ. ಏ ಪೌಡ್ರ, ಸಕ್ಕರೆಗೆ ಒಂದ್ 4 ಕೋಟಿ ಜಾಸ್ತಿನೇ ಬಳಿಯತ್ಲಾಗೆ.
ಅಡಿ ಮಾರೋನು, ರಿಂಗ ರಿಂಗ ಆಡ್ಸೋನು.
ಹಾಗೆ ರವಿ ಶ್ರುತಿ ಎಲ್ಲಪ್ಪ ಕಾಣಿಸ್ತಾನೆ ಇಲ್ಲ?
ಒಂದ್ ನಿಮಿಷ ಮಾವ. ರವಿ, ರವಿ ಒಬ್ರೇ ಬರ್ತಾ ಇದ್ದೀರಾ?
ಅಂದ್ರೆ ಬಿಂದುನೇ ನೀವು ಈಗ ಮಾಡಿದ್ರೆ ಹೇಗೋ ಕಂದ? ಫಂಕ್ಷನ್ ಬಿಟ್ಟು ಎಲ್ಲೋ ಹೋಗಿದ್ದಾಳೆ ಅಂದ್ರೆ ಏನೋ ಅರ್ಥ?
ಹೇಳದ್ನಪ್ಪ, ಆದ್ರೆ ಹೋಗ್ಲೇಬೇಕು ಅಂತ ಹೊರಟ್ಬಿಟ್ಲು.
ಏನಾಯ್ತು ಹೇಳು ರವಿ.
ಇವತ್ ನಾರ್ಮಲ್ ಕೆಲ್ಸಕ್ಕೆ ಹೋಗಿದ್ದೆ, ಅದಕ್ಕೆ
ಮಾಡ್ಬಿಟ್ರಪ್ಪ ನೀವು ಲವ್ಗಳು ಮಾಡ್ಬಿಟ್ಟು ಒಬ್ರನ್ನ ಒಬ್ರು ಅರ್ಥನೇ ಮಾಡ್ಕೊಂಡಿಲ್ವಲ್ಲ.
ಅವಳಿಗೆ ಹೆಂಗ್ ಕನ್ವಿನ್ಸ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ ಸೂರ್ಯ. ಪಾರ್ಟಿ ಹಾಲ್ ಬುಕ್ ಆಗಿದೆ, ಎಲ್ಲರೂ ಬಂದ್ ಸೇರಿ
ನಾವ್ ಮಾಡೋಣ. ಬೇರೆ ಬೇಗನ್ ನಿನ್ ಮೊದ್ಲು ಪಾರ್ಟಿ ಒಳಗೋಡು.
ಲೋ ಸೂರ್ಯ, ಅವಳಿಲ್ದೆ ಹೆಂಗೋ? ಎಲ್ಲರೂ ಪ್ರಶ್ನೆ ಮಾಡಲ್ವಾ?
ಏಯ್.